ರಾಜೇಂದ್ರ ಪಾಟೀಲ್ ಅವರಿಗೆ ಬೆಂಬಲ ಸೂಚಿಸಿದ ಕಮತನೂರು PKPS ಸದಸ್ಯರು. ಹುಕ್ಕೇರಿ ತಾಲೂಕಿನ ಕಮತನೂರು ಗ್ರಾಮದ PKPS ಇವತ್ತು 12 ಜನ ಸದಸ್ಯರ ಪೈಕಿ 7 ಜನ ಸದಸ್ಯರು ಜಾರಕಿಹೊಳಿ ಅವರಿಗೆ ಬೆಂಬಲ ನೀಡಿದರು. ಸಾಯಂಕಾಲ 4 ಗಂಟೆಗೆ ಜಾರಕಿಹೊಳಿ ಬೆಂಬಲಿಗರ 32 ವಾಹನಗಳ ಜೊತೆಗೆ ಕಮತನೂರು ಗ್ರಾಮಕ್ಕೆ ಭರ್ಜರಿ ಎಂಟ್ರಿ ಕೊಡುತ್ತಾ 7 ಜನ ಜಾರಕಿಹೊಳಿ ಬೆಂಬಲಿತ ಸದಸ್ಯರು ಸತೀಶ್ ಜಾರಕಿಹೊಳಿ ಅವರಿಗೆ ಬೆಂಬಲ ಸೂಚಿಸಿ ಜೈಕಾರ ಹಾಕಿದರು. ಜಾರಕಿಹೊಳಿ ಬೆಂಬಲಿತ 7 ಜನ ಸದಸ್ಯರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕಟ್ಟಡಕ್ಕೆ ಆಗಮಿಸುತ್ತಿದ್ದಂತೆ ಕಮತನೂರು ಗ್ರಾಮದಲ್ಲಿ ಜನ ಸಾಗರವೇ ಹರಿದು ಬಂದಿತ್ತು. ಇನ್ನು ಯಾವುದೇ ಗೊಂದಲ ಗಲಾಟೆ ಆಗದ ಹಾಗೆ ಸಂಕೇಶ್ವರ ಸಿಪಿಐ ಶಿವಶರಣ ಔಜಿ ಅವರ ನೇತೃತ್ವದಲ್ಲಿ ಕಮತನೂರು ಗ್ರಾಮದಲ್ಲಿ ಪೊಲೀಸ್ ಸರ್ಪಗಾವಲು ನಿಯೋಜಿಸಿದ್ರು. ಬಳಿಕ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಮಾಧ್ಯಮಗಳ ಮುಂದೆ 7 ಜನ PKPS ಸದಸ್ಯರು ಬೆಂಬಲ ನೀಡಿ ಬಹುಮತ ಪಡೆದಿರುವ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದರು. ಈ ವೇಳೆ ಸಂಕೇಶ್ವರ ಪುರಸಭೆ ಮಾಜಿ ಅಧ್ಯಕ್ಷ ಅಮರ ನಲ್ವಡೆ, ಶ್ರೀಕಾಂತ್ ಹತನೋರೆ, ಕೆಡಿಪಿ ಸದಸ್ಯ ಬಸವರಾಜ ಕೋಳಿ, ಪುರಸಭೆ ಮಾಜಿ ಉಪಾಧ್ಯಕ್ಷ ಅಜಿತ ಕರಜಗಿ, ಸುರೇಶ ಹುಂಚಾಳಿ, ಕಿರಣ್ ರಜಪೂತ್, ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅಭ್ಯರ್ಥಿ ಶಶಿರಾಜ್ ಪಾಟೀಲ್, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮೊಡಶಿ, ಅಭಿಜಿತ್ ಕುರಣಕರ್, ಪುರಸಭೆ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಸಂಜಯ್ ಶಿರ್ಕೋಳಿ, ನೀಲೇಶ್ ಜಾಧವ್ ಸೇರಿ ಜಾರಕಿಹೊಳಿ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಕಮತ್ನೂರು PKPSನ ಡೆಲಿಗೇಟ್ ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ಇದರಲ್ಲಿ ನಮ್ಮ ಪರವಾಗಿ 7 ಜನ ಸದಸ್ಯರು ಹಾಗೂ BI signature ಮಾಡಿ ನಮಗೆ ಬಹುಮತ ಸಿಕ್ಕಿದೆ. ಅದೇ ಪ್ರಕಾರ ಇವತ್ತು 2 ಗಂಟೆಗೆ ನಾವು ಅಮೀನ್ಮಾವಿಯಲ್ಲಿ ಕೂಡ ನಮ್ಮ ಪರವಾಗಿ ಬಹುಮತ ಸಿಕ್ಕಿದೆ. ಅತ್ಯಂತ ಶಾಂತ ರೀತಿಯಿಂದ ಸುವ್ಯವಸ್ಥಿತವಾಗಿ ಇದನ್ನು ಕಾರ್ಯಕ್ರಮ ನಮ್ಮ BIಗಳು ಕಂಡಕ್ಟ್ ಮಾಡಿ ಪೊಲೀಸ್ ಬಂದೋಬಸ್ತಿ ಆಗಲಿ, ಜನರ ಸಹಕಾರ ಎಲ್ಲ ಕೂಡ ಅತ್ಯಂತ ಅಚ್ಚುಕಟ್ಟವಾಗಿ ಇದ್ದು ಯಾರೂ ಭಯಪಡುವ ಅಗತ್ಯ ಇಲ್ಲ. ಇದೊಂದು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಇಲೆಕ್ಷನ್. ಬಹುತೇಕ ಸುಮಾರು 30 ವರ್ಷಗಳ ನಂತರ ಈ ಒಂದು ಚುನಾವಣೆಯನ್ನು ಹುಕ್ಕೇರಿ ತಾಲೂಕಿನವರು ನೋಡ್ತಾ ಇದ್ದು, ಇದು ಅತ್ಯಂತ ಹುಮ್ಮಸ್ಸದಿಂದ ಅತ್ಯಂತ ಹುರುಪಿನಿಂದ ನಡೆದಂಥ ಒಂದು PKPSನ ಚುನಾವಣೆ ಅಂತ ನಾನಂತೂ ಭಾವಿಸಿದ್ದೇನೆ.
ಸರ್, ಈಗ ಕಮತ್ನೂರು ಕಿರಾಯ
7 ಜನ.
7 ಜನ. ಇವತ್ತೇನು ಗದ್ದಲ ಆಗತ್ತದ ಸರ್?
ಏನು ಗದ್ದಲ ಇಲ್ಲ.
ಇಲ್ಲ ಇಲ್ಲ.